ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಮೇ ಎರಡು. ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಸಾವನ್ನು ಬಯಸುತ್ತಿರುವ ಕಾಂಗ್ರೆಸ್ಸಿನ ದುಷ್ಟ ಮನಸ್ಥಿತಿಯನ್ನು ಖಂಡಿಸಿ ಹಾಗೂ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ದೀರ್ಘ ಆಯಸ್ಸನ್ನು ನೀಡಲೆಂದು ಬಿಜೆಪಿಯ ಮಹಿಳಾ ಮೋರ್ಚಾದ ಅಧ್ಯಕ್ಷರಾದ ರೇಣುಕಾರಾಜ್ ನೇತೃತ್ವದಲ್ಲಿ ನಗರದ ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರಧಾನಮಂತ್ರಿ ಹೆಸರಿನಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಕಾಂಗ್ರೆಸ್ಸಿನ ಕೆಟ್ಟ ಮನಸ್ಥಿತಿಯನ್ನು ಖಂಡಿಸಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನಗರ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ರೇಣುಕಾರಾಜ್, ಪ್ರಧಾನ ಕಾರ್ಯದರ್ಶಿಗಳಾದ ಚಂದ್ರಕಲಾ, ಮಮತಾ ಶೆಟ್ಟಿ, ಸವಿತಾ ಗೌಡ, ಮಾಲಿನಿ, ಚಂದ್ರಕಲಾ, ಸರಸ್ವತಿ ಪ್ರಸಾದ್, ಆಶಾಲಕ್ಷ್ಮಿ, ಪುಷ್ಪ, ಮೀನಾ, ರೂಪಾರವರು ಸೇರಿದಂತೆ ಪಕ್ಷದ ಮುಖಂಡರುಗಳು ಉಪಸ್ಥಿತರಿದ್ದು ಪೂಜೆ ಸಲ್ಲಿಸಿ ಪ್ರತಿಭಟಿಸಿದರು.
ಇವತ್ತಿನ ನಮ್ಮ ಕಾರ್ಯಕ್ರಮದ ಉದ್ದೇಶ ವಿಶ್ವ ನಾಯಕ ನರೇಂದ್ರ ಮೋದಿ ಅವರಿಗೆ ಕಾಂಗ್ರೆಸ್ ಶಾಸಕರಾದಂತ ರಾಜು ಕಾಗೆ ಅವರು ಬೆಳಗಾವಿನಲ್ಲಿ ಮಾತಾಡ್ತಾ ಹೇಳ್ತಾರೆ, ನರೇಂದ್ರ ಮೋದಿ ಅವರು ಒಬ್ರೇನ ದೇಶದಲ್ಲಿ ಪ್ರಧಾನಿ ಆಗ್ಲಿಕ್ಕಿರೋದು, ಅವ್ರು ಸಾಯ್ಲಿ ಅಂತ ಅನ್ನೋ ಒಂದು ಮಾತನ್ನ ಅವರು ಹೇಳ್ತಾರೆ. ಸೊ ಅವರ ಸಾವನ್ನ ಇವರು ಯಾಕೆ ಬಯಸ್ತಾ ಇದ್ದಾರೆ ಅನ್ನೋದು ನಮ್ಮ ಒಂದು, ಯಾಕೆ ಅಂತಂದ್ರೆ ಯಾಕೆ ಅವ್ರು ಸಾಯ್ಬೇಕು ನಾನ್ ಕೇಳ್ತಾ ಇದ್ದೀನಿ ಇವ್ರು ಕಾಂಗ್ರೆಸ್ನವರಿಗೆ. ತ್ರೀ ಸೆವೆಂಟಿ ಆರ್ಟಿಕಲ್ನ ರದ್ದು ಮಾಡಿ ದೇಶ ಜನತೆಗೆ ಒಳ್ಳೇದ್ ಮಾಡಿದ್ರಲ್ಲ, ಅದಕ್ಕೆ ಸಾಯ್ಬೇಕಾ ಅವರು? ತರ್ಟಿ ತ್ರೀ ಪರ್ಸೆಂಟ್ ಮಹಿಳೆಯರಿಗೆ ಕೊಟ್ರಲ್ಲ, ಅದಕ್ಕೆ ಸಾಯ್ಬೇಕಾ? ಆ ರಾಮ ಮಂದಿರದ ಇತಿಹಾಸದಲ್ಲೇ ಎಷ್ಟು ವರ್ಷದ ಹೋರಾಟ ಇತ್ತು, ಅದನ್ನ ಅವರು ಪೂರ್ಣಗೊಳಿಸಿ ರಾಮ ಮಂದಿರನ ಉದ್ಘಾಟನೆ ಮಾಡಿದ್ರಲ್ಲ ಅವರು, ಅದಕ್ಕೆ ಸಾಯ್ಬೇಕಾ? ಸೊ ಭಯೋತ್ಪಾದಕರನ್ನ ತಡೆದು ನಮ್ಮ ದೇಶ ಇವತ್ತು ಸುರಕ್ಷಿತವಾಗಿರ್ಲಿಕ್ಕೆ ಕಾರಣಕರ್ತರಾದ್ರಲ್ಲ ಅವ್ರು, ಅದಕ್ಕೆ ಸಾಯ್ಬೇಕಾ? ಯಾಕೆ ನಮ್ಮ ಪ್ರಧಾನಿಯವರು ಸಾಯ್ಬೇಕು? ಯಾಕೆ ಇವ್ರಿಗೆ ಇವ್ರಿಗೆ ಏನಾಗಿದೆ, ಭಯ ಉಟ್ಕೊಂಡಿದೆ, ಕಾಂಗ್ರೆಸ್ನವ್ರಿಗೆ ಭಯ ಉಟ್ಕೊಂಡಿದೆ. ಆ ಕಾರಣಕ್ಕೆ ಇವ್ರ ಭಾಷೆನಲ್ಲಿ, ಇವ್ರ ಮಾತುಗಳಲ್ಲಿ, ಇವ್ರ ಮಾತುಗಳನ್ನ ಯಾವ್ಯಾವ ದಾಟಿನಲ್ಲಾದ್ರೂ ಮಾತಾಡ್ಲಿಕ್ಕೆ ಅರಿಬಿಡ್ತಾ ಇದಾರೆ. ಇವ್ರಿಗೆ ನಾಲ್ಗೆಗೆ ಲಗಾಮಿಲ್ಲ ಇವರಿಗೆ. ಇವ್ರ ಭಯಕ್ಕೋಸ್ಕರ ಈ ತರ ಎಲ್ಲ ಮನ್ಸೊಳಗಡೆ ಭಯ ಕುದೀತಾ ಇರೋದಕ್ಕೋಸ್ಕರ ಇವರು ಈ ತರ ಒಂದು ಅವಹೇಳನಕಾರಿ ಮಾತುಗಳನ್ನ, ಸೊ ಇವ್ರು ತಡ್ಕೊಳಕ್ಕಾಗ್ದರಿಂದ ಮನಸ್ಥಿತಿ ಒಳಗಡೆ ಕೆಟ್ಟ ಒಂದು ದುರುದ್ದೇಶವನ್ನ ಇಟ್ಕೊಂಡು ಇವ್ರು ಮಾತಾಡ್ತಾ ಇದ್ದಾರೆ. ಸೊ ಇದೆಲ್ಲವನ್ನು ಇವತ್ತು ನಾವು ಖಂಡಿಸಿ, ಜೊತೆಗೆ ನಮ್ಮ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು, ಮತ್ತೆ ಅವ್ರಿಗೆ ಸತಾಯಸ್ಸು ದೀರ್ಘಾಯಸ್ಸು ಭಗವಂತ ಆಂಜನೇಯ ಸ್ವಾಮಿ ಕೊಡ್ಲಿ ಅಂತೇಳಿ ಅವರ ಹೆಸರಿನಲ್ಲಿ ಪೂಜೆ ಮಾಡಿ ಅರ್ಚನೆ ಮಾಡಿಸ್ಲಿಕ್ಕೆ ನಾವು ಇವತ್ತೆಲ್ಲ ನಮ್ಮ ಕಾರ್ಯಕರ್ತರು, ಮೈಸೂರಿನ ಎಲ್ಲಾ ಕಾರ್ಯಕರ್ತರು ಇವತ್ತು ಸೇರಿ ಒಂದು ಪೂಜೆ ಮಾಡಿಸಿ, ಜೊತೆಗೆ ಇದೊಂದನ್ನ ನಾವು ಖಂಡಿಸ್ತೇವೆ. ಯಾಕೆ ಅಂತಂದ್ರೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅವರಿಗೆ. ಅವರ ಅವರ ಬೆಳೆ ಬೇಯಿಸ್ಕೊಳ್ಳಿಕ್ಕೋಸ್ಕರ ಯಾರನ್ನೋ ಸಾಯ್ಲಿ ಅಂತ ಹೇಳ್ತಾರಲ್ಲ, ಇದು ಒಂದು ಅವ್ರಿಗೆ ಒಳ್ಳೆ ಬೆಳವಣಿಗೆ ತರ ಅಂತದಲ್ಲ. ನಾನು ಇದನ್ನ ಖಂಡಿಸ್ಲಿಕ್ಕೋಸ್ಕರ ಇವತ್ತು ನಾವು ಸೇರಿದೀವಿ. ರೇಣುಕಾ ರಾಜು, ಮಹಿಳಾ ಮೋರ್ಚಾ ಅಧ್ಯಕ್ಷರು, mysuru.
ನರೇಂದ್ರ ಮೋದಿ ಅವ್ರಿಗೆ ದೀರ್ಘಾಯುಸ್ಸು, ದೀರ್ಘಾಯಸ್ಸು, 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 ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ. ಯದುವೀರ್ ಅವರಿಗೆ, ಯದುವೀರ್ ಅವರಿಗೆ, ನರೇಂದ್ರ ಮೋದಿ ಅವರಿಗೆ ದೀರ್ಘಾಯಸ್ಸು, ದೀರ್ಘಾಯಸ್ಸು, ದೀರ್ಘಾಯಸ್ಸು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.